ನಮಸ್ಕಾರ ವೀಕ್ಷಕರೇ, ನುಡಿಸಿರಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ. ದುರ್ಗಾದೇವಿಯ ಒಂಬತ್ತು ರೂಪಗಳಲ್ಲಿ ಒಂದಾದ ಸ್ಕಂದಮಾತಾ ದೇವಿಯನ್ನ ನವರಾತ್ರಿಯ ಐದನೇ ದಿನದಂದು ಪೂಜಿಸಲಾಗುತ್ತದೆ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ದೇವಿ ಸ್ಕಂದಮಾತಾ ಸಿಂಹದ ಮೇಲೆ ಸವಾರಿ ಮಾಡ್ತಾಳೆ. ಆಕೆಗೆ ನಾಲ್ಕು ಕೈಗಳಿದ್ದು ಒಂದು ಕೈಯಲ್ಲಿ ತನ್ನ ಮಗ ಸ್ಕಂದನ ಶಿಶುರೂಪವನ್ನ ಹಿಡಿದಿದ್ದಾಳೆ. ಆಕೆಯ ಇನ್ನೊಂದು ಕೈಯಲ್ಲಿ ಅಭಯ ಮುದ್ರಾ ರೂಪದಲ್ಲಿದೆ. ತನ್ನ ಎರಡೂ ಕೈಗಳಲ್ಲಿ ಕಮಲದ ಹೂಗಳನ್ನು ಹಿಡಿದಿದ್ದಾಳೆ. ಭಗವಾನ್ ಕಾರ್ತಿಕೇಯನ ತಾಯಿಯಾಗಿರುವುದರಿಂದ ಆಕೆಯನ್ನ ಸ್ಕಂದಮಾತಾ ಎಂದು ಕರೆಯಲಾಗುತ್ತೆ. ಈ ದೇವಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕಾರ್ಯಕ್ರಮದಲ್ಲಿ ನೋಡೋಣ ಬನ್ನಿ.
ಇಂದು ನವರಾತ್ರಿಯ ಐದನೆಯ ದಿನ. ಹಿಮವಂತನ ಮಗಳಾದ ಶೈಲಪುತ್ರಿ, ನಂತರ ಶಿವನನ್ನ ಆರಾಧಿಸಿ ಪೂಜಿಸಿ ಮೆಚ್ಚಿಸುವ ಬ್ರಹ್ಮಚಾರಿಣಿ, ಆನಂತರ ಭಯಂಕರ ಸ್ವರೂಪದ ಶಿವನನ್ನ ಮದುವೆಯ ಮಂಟಪದಲ್ಲಿ ಅದೇ ಸ್ವರೂಪ ತಾಳಿ ವರಿಸಿಕೊಳ್ಳುವ ಚಂದ್ರಘಂಟ, ನಂತರ ರಾಕ್ಷಸರನ್ನ ನಾಶ ಮಾಡುವ ಸ್ವರೂಪದ ಕೂಷ್ಮಾಂಡ ದೇವಿ. ಐದನೆಯ ದಿನದಂದು ದೇವಿಯು ಸ್ಕಂದ ಮಾತೆಯಾಗಿ ಕಾಣಿಸಿಕೊಳ್ಳುತ್ತಾಳೆ. ಸ್ಕಂದಮಾತೆಯು ನಾಲ್ಕು ತೋಳುಗಳನ್ನು ಹೊಂದಿದ್ದು ಅವಳ ಬಲಭಾಗದ ಮತ್ತು ಎಡಭಾಗದಲ್ಲಿನ ಮೇಲ್ಭಾಗದ ಎರಡು ಕೈಗಳಲ್ಲಿ ಕಮಲದ ಹೂವನ್ನು ಹಿಡಿದಿರ್ತಾಳೆ ಹಾಗೂ ತನ್ನ ಕೆಳಗಿನ ಇನ್ನೆರಡು ಕೈಗಳಲ್ಲಿ ಒಂದು ಆಶೀರ್ವಾದದ ಮುದ್ರೆಯನ್ನು ಹೊಂದಿದ್ರೆ ಇನ್ನೊಂದು ಕೈ ತನ್ನ ತೊಡೆಯ ಮೇಲೆ ಕುಳಿಸಿಕೊಂಡ ಹಲವು ಮುಖಗಳುಳ್ಳ ಸ್ಕಂದ ಅಂದರೆ ಕಾರ್ತಿಕೇಯನನ್ನ ಹಿಡಿದುಕೊಂಡಿದ್ದಾಳೆ. ಪೌರಾಣಿಕ ನಂಬಿಕೆಯ ಪ್ರಕಾರ ತಾರಕಾಸುರನೆಂಬ ರಾಕ್ಷಸನು ಬ್ರಹ್ಮನಿಂದ ವರವನ್ನ ಪಡೆದ ನಂತರ ಜನರನ್ನ ಪೀಡಿಸಲು ಪ್ರಾರಂಭಿಸ್ತಾನೆ. ಅವನು ಶಿವನ ಮಗನ ಕೈಯಿಂದ ಮಾತ್ರ ಸಾಯುವಂತೆ ವರವನ್ನ ಪಡೆದಿರ್ತಾನೆ. ಏಕೆಂದ್ರೆ ಶಿವನಿಗೆ ಮಕ್ಕಳಾಗುವುದಿಲ್ಲ ಎಂಬುದು ತಾರಕಾಸುರನ ನಂಬಿಕೆಯಾಗಿತ್ತು. ಆದರೆ ಶಿವ ಪಾರ್ವತಿಯನ್ನ ವಿವಾಹವಾಗಿ ಸ್ಕಂದ ಎಂಬ ಮಗನನ್ನ ಪಡಿತಾನೆ. ಬೆಳೆದ ನಂತರ ಸ್ಕಂದನು ತಾರಕಾಸುರನನ್ನ ಸಂಹರಿಸಿ ಲೋಕಕ್ಕೆ ಶಾಂತಿಯನ್ನ ತರ್ತಾನೆ. ಸ್ಕಂದನ ತಾಯಿಯಾಗಿ ದುರ್ಗೆಯು ಸ್ಕಂದಮಾತೆಯ ರೂಪವನ್ನ ಪಡಿತಾಳೆ. ಹೀಗೆ ಜಗತ್ ಕಲ್ಯಾಣಕಾರನಾದ ಸ್ಕಂದನನ್ನ ಹೆತ್ತು ಕೊಟ್ಟ ಈಕೆ ಸ್ಕಂದಮಾತೆ ಎನಿಸಿಕೊಳ್ತಾಳೆ ಮತ್ತು ಅಂದಿನಿಂದ ಅವಳನ್ನ ಸ್ಕಂದಮಾತೆ ಎಂದು ಪೂಜಿಸಲಾಗುತ್ತದೆ.
ಸ್ಕಂದಮಾತೆಯ ಪೂಜೆಯು ಭಕ್ತರಿಗೆ ಶುದ್ಧ ಮನಸ್ಸು, ಆತ್ಮವಿಶ್ವಾಸ ಮತ್ತು ಆಧ್ಯಾತ್ಮಿಕ ಸಂತುಷ್ಟಿಯನ್ನ ನೀಡ್ತಾಳೆ. ಈಕೆಯು ಭಕ್ತರಿಗೆ ಮೋಕ್ಷ, ಶಕ್ತಿ, ಸಮೃದ್ಧಿ ಮತ್ತು ಸಂಪತ್ತನ್ನ ನೀಡುತ್ತಾಳೆ ಎಂದು ನಂಬಲಾಗತ್ತೆ. ಸೂರ್ಯನ ತೇಜಸ್ಸು ಹೊಂದಿರುವ ಸ್ಕಂದಮಾತೆ ತನ್ನ ಭಕ್ತರ ಎಲ್ಲ ಆಸೆಗಳನ್ನ ಪೂರೈಸ್ತಾಳೆ. ನಿಸ್ವಾರ್ಥವಾಗಿ ಅವಳಿಗೆ ಅರ್ಪಿತನಾದವನು ಜೀವನದ ಎಲ್ಲ ಸಾಧನೆಗಳನ್ನ ಮತ್ತು ಸಂಪತ್ತನ್ನ ಪಡಿತಾನೆ. ಈ ಮಾತೆಯ ಆರಾಧನೆಯು ಭಕ್ತನ ಹೃದಯವನ್ನ ಶುದ್ಧಗೊಳಿಸುತ್ತೆ. ಈಕೆಯನ್ನ ಆರಾಧಿಸುವಾಗ ಭಕ್ತನು ತನ್ನ ಇಂದ್ರಿಯಗಳನ್ನ ಮತ್ತು ಮನಸ್ಸಿನ ಮೇಲೆ ಸಂಪೂರ್ಣ ನಿಯಂತ್ರಣವನ್ನ ಹೊಂದಿರಬೇಕು. ಲೌಕಿಕ ಬಂಧನದಿಂದ ಮುಕ್ತಿ ಹೊಂದಿ ಆಕೆಯನ್ನ ಏಕಮುಖ ಭಕ್ತಿಯಿಂದ ಪೂಜಿಸಬೇಕು. ಆಕೆಯ ಆರಾಧನೆಯು ಎರಡು ಬಾರಿ ಆಶೀರ್ವದಿಸಲ್ಪಟ್ಟಿದೆ. ಭಕ್ತನು ಅವಳನ್ನ ಪೂಜಿಸಿದಾಗ ಅವಳ ಮಡಿಲಲ್ಲಿರುವ ಅವಳ ಮಗ ಸ್ಕಂದನು ಸ್ವಯಂಚಾಲಿತವಾಗಿ ಪೂಜಿಸಲ್ಪಡ್ತಾನೆ. ಹೀಗೆ ಭಕ್ತನು ಭಗವಾನ್ ಸ್ಕಂದನ ಕೃಪೆಯೊಂದಿಗೆ ಸ್ಕಂದಮಾತೆಯ ಅನುಗ್ರಹವನ್ನ ಆನಂದಿಸುತ್ತಾನೆ. ಒಬ್ಬ ಭಕ್ತನು ಅವಳನ್ನ ಸ್ವಾರ್ಥವಿಲ್ಲದೆ ಪೂಜಿಸಿದ್ರೆ ತಾಯಿಯು ಅವರಿಗೆ ಶಕ್ತಿ ಮತ್ತು ಸಮೃದ್ಧಿಯನ್ನ ಅನುಗ್ರಹಿಸ್ತಾಳೆ. ಸ್ಕಂದಮಾತೆಯನ್ನ ಪೂಜಿಸುವ ಭಕ್ತರು ದೈವಿಕ ತೇಜಸ್ಸಿನಿಂದ ಬೆಳಗುತ್ತಾರೆ. ಆಕೆಯ ಆರಾಧನೆಯು ಅಂತಿಮವಾಗಿ ಮೋಕ್ಷಕ್ಕೆ ಸಹಕಾರಿಯಾಗಿದೆ. ಈಕೆಯನ್ನ ಅಗ್ನಿ ದೇವತೆ ಅಂತಲೂ ಕರೀತಾರೆ. ಸ್ಕಂದಮಾತೆಯು ಬುಧಗ್ರಹದ ಮೇಲೆ ಆಧಿಪತ್ಯವನ್ನ ಹೊಂದಿರ್ತಾಳೆ. ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ದೇವಿಯು ಹೆಸರು, ಸಂಪತ್ತು ಹಾಗೂ ಸಮೃದ್ಧಿಯನ್ನ ನೀಡ್ತಾಳೆ. ಜನ್ಮಕುಂಡಲದಲ್ಲಿ ಬುಧನು ಪ್ರತಿಕೂಲ ಸ್ಥಾನದಲ್ಲಿದ್ದರೆ ಉಂಟಾಗುವ ತೊಂದರೆಗಳನ್ನ ದೇವಿಯು ನಿವಾರಿಸುತ್ತಾಳೆ ಎಂಬುದು ನಂಬಿಕೆಯಾಗಿದೆ.
ದೇವಿ ಸ್ಕಂದಮಾತೆಯ ಮಹಿಮೆ, ಕರುಣೆ ಹಾಗೂ ಶಾಂತಿದಾಯಕ ತೇಜಸ್ಸು ನಮ್ಮೆಲ್ಲರ ಜೀವನವನ್ನ ಪ್ರಕಾಶಮಾನಗೊಳಿಸಲಿ. ಎಲ್ಲ ಭಕ್ತರಿಗೆ ದೇವಿ ಸ್ಕಂದಮಾತೆಯ ಅನಂತ ಆಶೀರ್ವಾದ ಲಭಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಮತ್ತೊಂದು ದೇವಿ ಕಥೆ ಜೊತೆಗೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿ. ಇದು ಕರುನಾಡಿನ ನಾಡಿಮಿಡಿತ.